ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಅನುದಾನಿತ ಸರ್ಕಾರಿ ಶಾಲೆಗಳಲ್ಲಿ ಆ ಏನು ಆ, ಪ್ರೌಢಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆರು ಸಾವಿರ ಹುದ್ದೆಗಳನ್ನ ನಾವು ಫಿಲಪ್ ಮಾಡ್ತೀವಿ ಅಂತೇಳಿ ಈಗ ಆಲ್ರೆಡಿ ಸಾಕಷ್ಟು ಮಾಹಿತಿಯನ್ನ ನೀವು ನೋಡಿದಿರಿ. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಮಾಹಿತಿಗಳು ಸೊ ನಿನ್ನೆ ದಿನ ಲಭ್ಯ ಇದಾವೆ. ಸೊ ಅದಕ್ಕಾಗಿ ಇದನ್ನ ಸಪರೇಟ್ ಆಗಿ ನಾವ್ ಏನಪ್ಪಾ ಅಂದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ, ಸೊ ಜಾಯಿನ್ ಆಗ್ರಿ. ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಆ ಕರ್ನಾಟಕ ಸರ್ಕಾರ ಈಗೇನು ಖಾಲಿ ಇರ್ತಕ್ಕಂತ ಹ್ಮ್ ಏನ್ ಖಾಲಿಗಿದಾವಲ್ಲ ಹುದ್ದೆಗಳು, ಖಾಲಿಯಾಗಿರ್ತಕ್ಕಂತ ಹುದ್ದೆಗಳನ್ನ ಫಿಲಪ್ ಮಾಡ್ಬೇಕು ಅಂತೇಳಿ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತರ ಅವಧಿ ಒಳಗೆ ಏನಿದೆಯಲ್ಲ ಹುದ್ದೆಗಳು, ಅವುಗಳನ್ನ ಫಿಲಪ್ ಮಾಡ್ಬೇಕಂತೇಳಿ ಆಲ್ರೆಡಿ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಾಗಿದೆ. Almost ninety five percent so process ಮುಗಿದಾಗಿದೆ. ಇನ್ನೊಂದು ಫೈವ್ ಪರ್ಸೆಂಟ್ ಏನಿದೆ ಬಾಕಿ ಅನ್ನೋದನ್ನ ನಿಮ್ ಮುಂದೆ ನಾನು ಅಪ್ಡೇಟ್ ಮಾಡ್ತೀನಿ. ಯಾವಾಗ ಈ ನೇಮಕಾತಿ ಆರಂಭ ಆಗತ್ತೆ ಮತ್ತು ಈಗ ಆಲ್ರೆಡಿ ಇರ್ತಕ್ಕಂತ ಹುದ್ದೆಗಳ ಸಂಖ್ಯೆ ಎಷ್ಟು ಅಂದ್ರೆ ಆರು ಸಾವಿರ. ಸೊ ಇದು ಆ ಒಂದು ಏನಪ್ಪಾ ಅಂತಂದ್ರ ಟೈಅಪ್ ಆಗಿರ್ತಕ್ಕಂತ, ಅಂದ್ರೆ ಈಗ ಯಾರೋ ಸಂಸ್ಥೆಗಳ ಜೊತೆಗೆ ಟೈಅಪ್ ಆಗಿರ್ತಾರಲ್ಲ ಅಂತವ್ರಿಗೆ ಏನಪ್ಪಾ ಅಂದ್ರೆ ಇದು ಸಿಗ್ತಕ್ಕಂತ ಹುದ್ದೆ. ಸ್ನೇಹಿತರೆ, ನಿನ್ನೆ ದಿನ ನಾವು ಇಲಾಖೆಗೆ ಭೇಟಿ ಕೊಟ್ಟು ಕಮಿಷನರ್ ಆಫೀಸ್ಗೆ ಹೋದಾಗ ಸೊ ಒಂದಿಷ್ಟು ಮಾಹಿತಿಗಳು ಏನ್ ಅಪ್ಡೇಟ್ ಆಗಿದೆ ಅಂತಂದ್ರೆ, ಈ ಮುಂಚೆ ಇದನ್ನ ಪಾರದರ್ಶಕವಾಗಿ ತರಬೇಕು ಅಂತೇಳಿ ಒಂದು ಸಾಫ್ಟ್ವೇರ್ ಮೂಲಕ ನಾವು ಅಪ್ಲಿಕೇಶನ್ ಹಾಕೋದ್ರ ಮೂಲಕ ಸೊ ಅಲ್ಲಿಂದ ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕು ಮತ್ತೆ ಆ ಒಂದು ಪಾರದರ್ಶಕವಾಗಿ ನಡಿಬೇಕು ಅನ್ನುವಂತ ಒಂದು ವಿಚಾರ ಇಟ್ಟುಕೊಂಡು ಅವರು ಏನಪ್ಪಾ ಅಂದ್ರೆ ಒಂದು ಸಾಫ್ಟ್ವೇರ್ನ ರೆಡಿ ಮಾಡಿದ್ದಾರೆ. ಸೊ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಮತ್ತೆ ಇನ್ ಏನ್ ಸಮಸ್ಯೆ ಆಗಿದೆ ಅಂತಂದ್ರೆ, ಹಿಂದೆ ನಾನು ಏನಪ್ಪಾ ಅಂದ್ರೆ ನಿಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಖಾಲಿ ಇರ್ತಕ್ಕಂತ ಕರ್ನಾಟಕದಲ್ಲಿ ಖಾಲಿ ಇರ್ತಕ್ಕಂತ ಏನು ಹದಿನಾರರಿಂದ ಇಪ್ಪತ್ತರ ಅವಧಿ ಒಳಗೆ ಏನ್ ಸ್ಕೂಲ್ಗಳಿದಾವಲ್ಲ, ಖಾಲಿ ಇರ್ತಕ್ಕಂತ ಹುದ್ದೆಗಳನ್ನ ಮಾಹಿತಿಯನ್ನ ಏನಪ್ಪಾ ಅಂದ್ರೆ ಸರ್ಕಾರ ಕೇಳಿದೆ, ಎಲ್ಲೆಲ್ಲಿ ಖಾಲಿ ಇದೆ ಅಂತೇಳಿ ಬಿ ಒ ಥ್ರೋ ಮೂಲಕ. ಸೊ ಅದು ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಭಾಗ ಮುಗಿದಾಗಿದೆ. ಇನ್ನ ತರ್ಟಿ ಪರ್ಸೆಂಟ್ ಏನಪ್ಪಾ ಅಂದ್ರೆ ಬ್ಯಾಲೆನ್ಸ್ ಇದೆ. ಇನ್ನೊಂದು ಎರಡು ಮೂರು ದಿನಗಳ ಒಳಗಾಗಿನ ಈ ಮಾಹಿತಿಯನ್ನು ನಾವು ತೆಗೆದುಕೊಳ್ತೀವಿ ಬಿ ಒ ಮೂಲಕ. ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದಾವಲ್ಲ ಅವನ್ನೆಲ್ಲ ಏನಪ್ಪಾ ಅಂದ್ರೆ ಅವ್ರಿಗೆ ಬೇಕಾಗತ್ತೆ ಮಾಹಿತಿ, ಹೌದಾ? ಸೊ ಇದು ಫಸ್ಟ್ ಸ್ಟೇಜ್, ಅಂದ್ರೆ ಇದೊಂದು ಮೊದಲನೇ ಸ್ಟೆಪ್. ಫಸ್ಟ್ ಸ್ಟೆಪ್ ಅಂತ ನಾವು ಏನ್ ಅವ್ರು ಅವರೇ ಹೇಳಿದ್ರು, ಒಂದ್ ಒಂದನೇ ಸ್ಟೆಪ್, ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್ ಅನ್ನ ನಾವು ಸ್ಟೆಪ್ ಬೈ ಸ್ಟೆಪ್ ಏನಪ್ಪಾ ಅಂದ್ರೆ ಇದನ್ನ ಫಾಲೋ ಅಪ್ ಮಾಡ್ತಾ ಇದೀವಿ ಅಂತೇಳಿ. ಹಾಗಾದ್ರೆ ಮೊದಲನೇ ಸ್ಟೆಪ್ ಏನು ಅಂತಂದ್ರೆ ಬಿ ಒ ಥ್ರೋಗಳ ಮೂಲಕ, ಬಿ ಒಗಳ ಮೂಲಕ ಏನಪ್ಪಾ ಅಂದ್ರೆ ಮಾಹಿತಿಯನ್ನು ಕೇಳಿದೀವಿ. ಎಪ್ಪತ್ ಪರ್ಸೆಂಟ್ ಆಗಿದೆ, ಇನ್ನೂ ಮೂವತ್ ಪರ್ಸೆಂಟ್ ಬರಬೇಕು. ಇನ್ನೊಂದು ಎರಡು ಮೂರು ದಿನಗಳ ಕಾಲ ಈ ಮಾಹಿತಿ ಬರುತ್ತೆ ಅಂತೇಳಿ.
ಎರಡನೇ ಸ್ಟೆಪ್ ಏನು ಅಂತಂದ್ರೆ ಸೊ ಅದನ್ನ ವೆರಿಫೈ ಮಾಡ್ತಕ್ಕಂಥದ್ದು. ಮೂರನೇ ಸ್ಟೆಪ್ ಏನು ಅಂತಂದ್ರೆ ಸೊ ವಾಂಟೆಡ್ ಮಾಡ್ತಕ್ಕಂಥದ್ದು. ಎಲ್ಲ ಏನಪ್ಪಾ ಅಂದ್ರೆ ಸಿದ್ಧತೆಗಳನ್ನ ಮಾಡ್ಕೊಂಡು ಆ ಕಾಲ್ಫರ್ ಮಾಡ್ತಕ್ಕಂಥದ್ದು, ನೋಟಿಫಿಕೇಶನ್ ಮಾಡ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಈ ಎಲ್ಲಾ ಪ್ರೊಸೆಸ್ ಎಷ್ಟು ದಿನಗಳ ಕಾಲ ಹೋಗುತ್ತೆ, ಮತ್ತೆ ಏನಾದ್ರೂ ಸಮಸ್ಯೆ ಇದೆನಾ ಅಂತೇಳಿ ಸುಮಾರು ಜನ ಅಭ್ಯರ್ಥಿಗಳು ಆ, ನಿನ್ನೆ ಮೊನ್ನೆ ಶಿಕ್ಷಕರು ಏನಪ್ಪಾ ಅಂದ್ರೆ ಕೇಳ್ತಾನೆ ಇದ್ರಿ. ಹಾಗಾಗಿ ಇದನ್ನ ಈ ಮಾಹಿತಿ ಏನಿದೆಯಲ್ಲ ತುಂಬಾ ಮಹತ್ವದ ಮಾಹಿತಿ. ಯಾಕಂತಂದ್ರೆ ಬಹಳಷ್ಟು ಆ ಈ ಶಿಕ್ಷಕ ಆಕಾಂಕ್ಷಿಗಳು ಅನುದಾನಿತ ಶಾಲೆಗಳಲ್ಲಿ ಸೇವೆ ಸಲ್ಲಿಸಿ ಬಹಳ ಏನಪ್ಪಾ ಅಂದ್ರೆ ತುಂಬಾ ತುಂಬಾ ತೊಂದರೆಗೆ ಈಡಾಗಿದ್ದಾರೆ. ಯಾವಾಗ ನೇಮಕಾತಿ ಐತೆ ಒಂಥರ ಗೊಂದಲದ ವಾತಾವರಣ. ಯಾಕಂದ್ರೆ ಮಿನಿಸ್ಟರ್ ಕೊಡ್ತಕ್ಕಂಥ ಹೇಳಿಕೆಯಿಂದ ಸುಮಾರು ಏನಪ್ಪಾ ಅಂದ್ರೆ ಅಭ್ಯರ್ಥಿಗಳಿಗೆ, ಶಿಕ್ಷಕ ಆಕಾಂಕ್ಷಿಗಳಿಗೆ ಅಥವಾ ಶಿಕ್ಷಕರಿಗೆ ತೊಂದರೆ ಉಂಟಾಗಿದೆ. ಹಾಗಾಗಿ ಆ, ಈ ಒಂದು ಪ್ರೊಸೆಸ್ ಹೆಚ್ಚು ಕಡಿಮೆ ಈ ಮಂತ್ ಎಂಡ್ ಆಗ್ಬೋದು ಅಥವಾ ನೆಕ್ಸ್ಟ್ ಡಿಸೆಂಬರ್ ದಲ್ಲಿ ಏನಪ್ಪಾ ಅಂದ್ರೆ ಇದೆಲ್ಲ ಮುಗಿಯತ್ತೆ. ಬಹಳಷ್ಟು ತುಂಬಾ ಕನ್ಫ್ಯೂಷನ್ ಇಲ್ಲ ಸರ್, ಕರೀತಾರೋ ಇಲ್ಲೋ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ನೀವು ಕೇಳ್ತಾ ಇದ್ರಿ. ಹಂಗೇನಿಲ್ಲ, ಎಲ್ಲಾ ಪ್ರೊಸೆಸ್ ಆಲ್ಮೋಸ್ಟ್ ಹೇಳಿನಲ್ಲ ನೈಂಟಿ ಫೈವ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ಈ ಪ್ರೊಸೆಸ್ ಮುಗಿದಾಗಿದೆ. ಇನ್ನೇನು ಮೇಡಮ್ ಅವ್ರ ಸಿಗ್ನೇಚರ್ ಒಂದು ಏನಪ್ಪಾ ಅಂದ್ರೆ ಮೇಡಮ್ ಮತ್ತು ಕಮಿಷನರ್ ಏನಪ್ಪಾ ಅಂದ್ರೆ ಒಂದು ಅದು ಬಾಕಿ ಇದೆ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಆ, ಇದನ್ನ ನೋಟಿಫಿಕೇಶನ್ ಆಗುತ್ತೆ. ಓಕೆ, ಆ ಅನುದಾನಿತ ಶಾಲೆಗಳ ಬಗ್ಗೆ ನಿಮ್ಗೆ ಕ್ಲಾರಿಟಿ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹೆಚ್ಚು ಕಡಿಮೆ ಈ ಮಂತ್ ಎಂಡ್ ಅಲ್ಲಿ ಅಥವಾ ನೆಕ್ಸ್ಟ್ ಮಂತ್ ಅಲ್ಲಿ ಇದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಆ, ಈಗ ಆಲ್ರೆಡಿ ಇಲಾಖೆ ಮೇಲೂ ಸಾಕಷ್ಟು ಏನಪ್ಪಾ ಅಂದ್ರೆ ಒತ್ತಡ ಇದೆ, ರಾಜಕಾರಣಿಗಳು ಶಾಲೆ ಸ್ಕೂಲ್ಗಳು ಇರೋದ್ರಿಂದ ಸೊ ಅದು ಪ್ರೊಸೆಸ್ ಇನ್ನ ಸದ್ಯದಲ್ಲಿ ಆರಂಭ ಆಗುತ್ತೆ. ಇದ್ರ ಬಗ್ಗೆ ಯಾವ್ದೇ ರೀತಿ ಡೌಟ್ ಬೇಡ. ಮತ್ತೆ ರೋಸ್ಟರ್ ಬಿಂದುಗಳ ಪ್ರಕಾರ ಏನು ರೋಸ್ಟರ್ ಇದೆಯಲ್ಲ, ಸೊ ಅದ್ರ ಪ್ರಕಾರ ಏನಪ್ಪಾ ಅಂದ್ರೆ ಅದು ಕನ್ಫರ್ಮ್ ಆಗುತ್ತೆ. ಮತ್ತೆ ಇನ್ನೊಂದಿಷ್ಟು ಏನಂತಂದ್ರೆ ಇಲ್ಲಿವರೆಗೆ ನೋಟಿಫಿಕೇಶನ್ ಯಾಕಾಗಿಲ್ಲ ಅಂತಂದ್ರೆ ಆ, ಇಲ್ಲಿ ಒಂದಿಷ್ಟು ಸಮಸ್ಯೆ ಏನಂತಂದ್ರೆ ಈ ಒಳ ಮೀಸಲಾತಿ ಸಮಸ್ಯೆ ಇತ್ತು. ಆ ಈಗ ಎಸ್ ಸಿ ಕ್ಯಾಟಗರಿ ಏನಿದೆ ಅಲ್ಲ, ಅಲ್ಲಿ ಎ ಬಿ ಸಿ ಅಂತೇಳಿ ಮಾಡಿದ್ರು. ಅದು ಏನಪ್ಪಾ ಅಂದ್ರೆ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಡ್ಲಿಕ್ಕೆ ಆರಂಭ ಮಾಡಿದ್ದಾರೆ ಎಲ್ಲ ಒಂದು ನೆಮ್ಮದಿ ಅಟಲ್ಜಿ ಕೇಂದ್ರಗಳಲ್ಲಿ. ಸೊ ಅದು ಎಲ್ಲ ಏನಪ್ಪಾ ಅಂದ್ರೆ ಕ್ಲಾರಿಟಿ ಸಿಕ್ಕಾಗಿದೆ. ಇನ್ನೇನು ಏನ್ ತಯಾರಿ ಅಂತ ಏನಂದ್ರೆ ಇನ್ನೊಂದು ಫೈವ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ರಿಮೈನಿಂಗ್ ಬಾಕಿ ಉಳಿದಿದೆ. ಅದು ಪ್ರೊಸೆಸ್ ಏನಪ್ಪಾ ಅಂದ್ರೆ ಸ್ಟಾರ್ಟ್ ಆಗುತ್ತೆ. Don't worry, ಯಾರು ಏನಪ್ಪಾ ಅಂದ್ರೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸರ್ ಇನ್ನೊಂದು ನಾಲ್ಕು ತಿಂಗಳು ಹೋಗುತ್ತೇನೋ, ಐದು ತಿಂಗಳು ಹೋಗುತ್ತೇನೋ, ಒಂದ್ ವರ್ಷ ಹೋಗುತ್ತೇನೋ ಅಂತ ಅನ್ನುವಂಥದ್ದು ಏನೂ ಇಲ್ಲ. ಸೊ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.